ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ, ನನ್ನ ಮಗ ಸ್ವಾಮಿಯವ್ರದ್ದು ಇರುಮುಡಿ ಇದೆ ಇವತ್ತು. ನಿನ್ನೆ ವೀಡಿಯೋದಲ್ಲಿ ಹೇಳಿದೆ ನಿಮಗೆ. ಈಗ ಮನೆ ಬಿಡ್ಸೋಕ್ಕೆ ಅಂತ ಕರ್ಕೊಬಂದಿದ್ದಾರೆ, ಮನೆಯಿಂದ ಕರ್ಕೊಯ್ತಾರೆ. ಮನೇಲಿ ದೀಪ ಹಚ್ಬಿಟ್ಟು 5 ಜನ ಸ್ವಾಮಿಗಳು ಬಂದಿದ್ದಾರೆ. ನಮ್ಮ ಮಗನೂ ಕನ್ಯಾಸ್ವಾಮಿನೇ, ಇದೇ ಮೊದಲನೇ ವರ್ಷ. ಅಲ್ಲಿ ಮಧ್ಯದಲ್ಲಿದ್ದಾರಲ್ಲ ಅವರು ಕನ್ಯಾಸ್ವಾಮಿನೇ. ಈಗ ಮೊದಲು ಬಂದಿದ ತಕ್ಷಣ ಪಾದ ಪೂಜೆ ಮಾಡ್ತಾಯಿದ್ದೀವಿ. 5 ಜನಕ್ಕೂ ಪಾದ ತೊಳೆದು ಅರಿಶಿನ ಕುಂಕುಮ ಇಕ್ಕಿ ಹೂವು ಇಕ್ಕಿ ಪೂಜೆ ಮಾಡಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊತೀವಿ.
ಬಿಡುವ ಬೇಕು ಸ್ವಾಮಿ, ಸ್ವಲ್ಪ ಮಾಡ್ಕೊಳ್ಳಿ. ಹೋಗ್ಕೊಡಿ, ಬಿಡುವ ಕೊಡಿ.
ಅದು ಬಿಡಿಸಿಲ್ಲ ಅಜ್ಜಿ.
ಅರ್ಧ ಕೆಜಿ ತಂದಿದ್ದಾನೆ, ಅರ್ಧ ಕೆಜಿ ತಂದಿ ನೋಡು.
ಬೇಗ ಬಿಡಿಸ್ಕೊಂಡು ಬಿಡುವ ಬೇಕು.
ಎಲ್ಲ ಸೇರಿ ಬಿಡಿಸಿಲ್ಲ.
ಸಪ್ರೇಟಾಗಿ.
ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಪರಮಪ್ಪ ಇಂದ್ರನಾಥ ಬಿಲ್ಲಾಳೆ ವೀರನೇ ಬಿಲ್ಲಾಳೆ ವೀರನೇ ಬಿಲ್ಲಾಳೆ ವೀರನೇ ವೀರಮಣಿ ಕಂಠನೇ ವೀರಮಣಿ ಕಂಠನೇ ಭಗವಾನೇ ಭಗವಾನೇ ಭಗವತಿಯೇ ಈಶ್ವರನೇ ಈಶ್ವರನೇ ಈಶ್ವರಿಯೇ ಸ್ವಾಮಿಯೇ
ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ವರ್ಣಮಪ್ಪ ಇಂದ್ರನಾಥ ಗುರುವೇ ಗುರುವೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಪರಮಪ್ಪ ಗುರುನಾಥ ಗುರುವೇ ಗುರುವೇ ಸ್ವಾಮಿಯೇ ಸ್ವಾಮಿಯೇ
ಶರಣಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ
ಶರಣಯ್ಯಪ್ಪ.
ಅಯ್ಯಪ್ಪ
ಅಯ್ಯಪ್ಪ
ಸ್ವಾಮಿಯೇ ಅಯ್ಯಪ್ಪ
ಸ್ವಾಮಿಯಪ್ಪ ಶರಣಮಪ್ಪ ಬರ್ತೀವಪ್ಪ ರಕ್ಷಿಸಪ್ಪ ದಯತೋರಪ್ಪ ಎಂಗುರುನಾಥ ಕಾನನವಾಸ ಕಲಿಯುಗ ವರದ ಕಟ್ಟಂ ಕಟ್ಟು ಕಟ್ಟಂ ಕಟ್ಟು ಯಾರ ಕಾಣ ಯಾರ ಕಾಣ ಸ್ವಾಮಿಯ ಕಂಡು ಸ್ವಾಮಿಯ ಕಂಡು
ಅಯ್ಯಪ್ಪ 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 ಇರುಮುಡಿ ಕಟ್ಟು ಇರುಮುಡಿ ಕಟ್ಟು ಸ್ವಾಮಿಯ ಕಾಣ ಸ್ವಾಮಿಯ ಕಾಣ ಮೋಕ್ಷವ ಕಂಡು ಮೋಕ್ಷವ ಕಂಡು. ಇರುಮುಡಿ ಬೇಕಂದ್ರೆ ಇದು ಸೈಡ್ ಎಲ್ಲ ಸೆಟ್ ಕೊಡಿ ಅಂದ್ರೆ ಇರುಮುಡಿ ಸೆಟ್ ಕೊಡಿ ಅಂದ್ರೆ ಕೊಟ್ಬಿಡ್ತಾರೆ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಕೊಡಿ ಸರ್, ಹೊಸ ತಾನೇ ನೀರು ನೀರು ಗಂಧ ಎರಡು ಹಾಕಿ. ಶರಣು ಕೂಗ್ರಿ, ನೀನೇ ಕೇಳ್ಕೊಳ್ರಿ, ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ. ಚೆನ್ನಾಗಿ ಓದ್ಬೇಕು ಆಮೇಲೆ.
ಅಯ್ಯಪ್ಪ.
ದಯತೋರಪ್ಪ.
ಅಯ್ಯಪ್ಪ.
ಇಂಗುರುನಾಥ.
ಅಯ್ಯಪ್ಪ.
ಕಾನನವಾಸ.
ಅಯ್ಯಪ್ಪ.
ಕಲಿಯುಗ ಈಶ್ವರನೇ.
ಈಶ್ವರಿಯೇ. ಈಶ್ವರಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ಭರಣಮ್ಮಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ದಯತೋರಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ತಳ್ಳಿ ಬಿಡಯ್ಯ.
ಅಯ್ಯ.
ನೂಕಿ ಬಿಡಯ್ಯ.
ತಳ್ಳಿ ಬಿಡಯ್ಯ.
ಭಗವಾನೇ.
ಭಗವತಿಯೇ.
ಭಗವತಿಯೇ. ಇದರ ಮೂರು ಕೊಡಿ. ಭಗವಾನೇ ಕಾಣ.
ಸ್ವಾಮಿಯ ಕಾಣ.
ಯಾರ ಕಾಣ?
ಸ್ವಾಮಿಯ ಕಾಣ.
ಸ್ವಾಮಿಯ ಕಂಡು.
ಮೋಕ್ಷ ಕಂಡು.
ಸ್ವಾಮಿಯ ಕಂಡು.
ಮೋಕ್ಷ ಕಂಡು.
ತಳ್ಳಿ ಬಿಡಯ್ಯ.
ನೂಕಿ ಬಿಡಯ್ಯ.
ನೂಕಿ ಬಿಡಯ್ಯ.
ತಳ್ಳಿ ಬಿಡಯ್ಯ.
ಭಗವಾನೇ.
ಭಗವತಿಯೇ.
ಭಗವಾನೇ.
ಭಗವತಿಯೇ.
ಈಶ್ವರನೇ.
ಈಶ್ವರಿಯೇ.
ಈಶ್ವರನೇ.
ಈಶ್ವರಿಯೇ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ಭರಣಮ್ಮಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ದಯತೋರಪ್ಪ.
ಅಯ್ಯಪ್ಪ.
ಸ್ವಾಮಿಯೇ. ಮಂಗಳಾರತಿ ಕೊಡಿ. ಅದೇ ಕೃಷ್ಣ ಕುಂಕುಮ ಇಟ್ರಿ.
ಸ್ವಾಮಿ, ಇದು ಅದು ದಾರ ತರ ಬರುತ್ತೆ.
ಸ್ವಾಮಿ, ಸ್ವಾಮಿ, ಬ್ಯಾಗ್ ತರ ಕಣ್ರಿ, ಸ್ಕೂಲ್ ಬ್ಯಾಗ್ ತರ ಇರ್ತಾರೆ ನೋಡಿ.
ಹಲೋ. ಸ್ವಾಮಿ.
ಹಳೆ ಕಾಲದಲ್ಲಿ ಸ್ಕೂಲ್ ಬ್ಯಾಗ್
ಹಾ,
ಸ್ವಾಮಿ, ಅದೇ ಇದು ಇರು ಬ್ಯಾಗ್ ಸ್ವಾಮಿ.
ಈಗ ನಮ್ಮ ಮಗ ಸ್ವಾಮಿ ಕೈಯಲ್ಲಿ ದೊಡ್ಡವ್ರಿಗೆ ಪಾದ ಪೂಜೆ ಮಾಡಿಸ್ತಾ ಇದ್ದಾರೆ. ಇದು ಮೊದಲನೇ ವರ್ಷ, ಅವ್ರ ಕನ್ಯಾಸ್ವಾಮಿ ಅಲ್ವಾ, ಅದಕ್ಕೋಸ್ಕರ ಮಾಡಿಸ್ತಾ ಇರ್ತಾರೆ. ಎಷ್ಟು ಜನ ದೊಡ್ಡವ್ರು ಇರ್ತಾರೋ ಅಷ್ಟು ಜನಕ್ಕೆ ಮಾಡಿಸ್ತಾರೆ, ಒಂದು 5 ಜನ 7 ಜನ ಆ ಥರ. ಇಲ್ಲಿ ಈಗ ನಮ್ಮ ಅಕ್ಕ, ನಮ್ಮ ಅಜ್ಜಿ, ನಮ್ಮಮ್ಮ ಇವ್ರು 3 ಜನಕ್ಕೆ ಇವ್ರು ಪಾದ ಪೂಜೆ ಮಾಡ್ತಾ ಇದ್ದಾರೆ. ನಾವು ಹೇಗೆ ಈಚೆ ಮಾಡಿದ್ವೋ ಇವ್ರಿಗೆಲ್ಲ ಅದೇ ರೀತಿ ಇವ್ರು ಮಾಡಬೇಕು ನಮಗೆಲ್ಲನೂ. ಮೊದಲು ಇವ್ರು 3 ಜನಕ್ಕೆ ಮಾಡಾದಮೇಲೆ ನಮ್ಮ ಅಣ್ಣ ಬಂದರು, ನನಗೂ ನಮ್ಮ ಅಣ್ಣಂಗೂ ಪಾದ ಪೂಜೆ ಮಾಡಿಸಿದ್ರು ಅವ್ರ ಕೈಯಿಂದ. ಅವ್ರು ಕ್ಷೇಮವಾಗಿ ಹೋಗಿ ಬರಲಿ ಅಂತ ಆಶೀರ್ವಾದ ಮಾಡೋದು.
ತೆಂಗಿನ ಮರಕ್ಕೆಲ್ಲ ಹಾಕ್ಕೊಡು.
ಹಾಕ್ಬಿಡಿ ತಾಳಿ.
ಅದ್ರ ಒಯ್ಯಲ್ಲ ಹಾಗೆ ಹೋಯ್ತು.
ಸ್ವಾಮಿ ಬನ್ನಿ, ಯಾರು ಇಬ್ರು ಯಾರೋ ತಾಯಿ ಅವ್ರ ಮಾವ ಬಂದ್ಬಿಡಿ.
ಇವಾಗ ನನಗೆ ನಮ್ಮ ಅಣ್ಣಂಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ ಸ್ವಾಮಿಗಳು. ನಾನು ಚಿಕ್ಕ ವಯಸ್ಸಿನಲ್ಲಿ ಹೋಗಿದ್ದೀನಿ ಒಂದು ಸತಿ ಅಯ್ಯಪ್ಪ ಸ್ವಾಮಿಗೆ. ನಾನು ನಮ್ಮ ಅಪ್ಪನ ಜೊತೆ ಹೋಗಿದ್ದೆ. ನಮ್ಮ ಮನೇಲಿ ಎಲ್ಲರೂ ಹೋಗಿದ್ದೀವಿ. ನಮ್ಮ ಅಕ್ಕನೂ ದೊಡ್ಡವಳು 3 ಸತಿ ಹೋಗಿದ್ದಾಳೆ, ಎರಡನೇವಳು 2 ಸತಿ ಹೋಗಿದ್ದಾಳೆ, ನಾನು ಒಂದು ಸತಿ ಹೋಗಿದ್ದೀನಿ.
ಹೂವು ಕೊಡಪ್ಪ.
ಅರ್ಶಿನ ಕುಂಕುಮ ಇಡಿ, ಬೇಗ ಅರ್ಶಿನ ಕುಂಕುಮ ಇಡಿ.
ಹೂವು ಕೊಟ್ಬಿಡು ಫಸ್ಟು, ಕಾಲು ಮುಕ್ಕೊಂಡ್ಬಿಡು, ಹೂವು ಕೊಟ್ಬಿಡು ಕೈಲಿ.
ಫಸ್ಟ್ ಇದು ಮುಗಿಸ್ರಿ.
ಹಾಂ.
ಸ್ವಾಮಿ ಇದಿರ್ಲಿ ಬಿಡಿ.
ಹೂವು ಬೇಕು.
ಇಲ್ಲ ಸ್ವಾಮಿ, ಸ್ವಾಮಿ ಸ್ವಾಮಿ, ಅಷ್ಟೆಲ್ಲ ಸಾಹಸ ಮಾಡಲ್ಲ ಸ್ವಾಮಿ.
ಸ್ವಾಮಿ ಕರ್ಪೂರಾಕ್ಷಮಿ ಹಾರೈತದ.
ಹೂವು ಏಕೆ ಇಟ್ಕೊಂಡಿದ್ದೀರಿ ನೀವು? ತೆಂಗಿನಕಾಯಿ ಮಾತ್ರ ಇಟ್ಕೊಳ್ರಿ. ಹತ್ರಿ ಕೈನ ಈ ಕೈ ಒಳಗಡೆಯಿಂದ ಹಾಕಿ, ಎಡಗೈ ಇಲ್ಲಿ ಇಟ್ಕೊಬೇಕು. ದೇವ್ರು ನಿಮ್ಮ ಮನೆ ದೇವ್ರು ನೆನೆಸ್ಕೊಂಡು ಪೂಜೆ ಮಾಡಿ ಮನೆ ದೇವ್ರಿಗೆ
ದೀಪ ಹಚ್ಚಿ.
ಹೇಳ್ಬೇಡ.
ಶರಣು ಜೋರಾಗಿ ಕೂಗ್ಬೇಕು, ಎಲ್ಲರೂ ಕೂಗ್ಬೇಕು. ಹೋಗಿ ಜೋರ ಕರ್ಪೂರ ಆರತಿ ನಿಧಾನಕ್ಕೆ ರೀ ಸ್ವಾಮಿ, ಜೋ ಶರಣು ಕೂಗ್ರಿ.
ಓಂ ಸ್ವಾಮಿಯೇ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಮಾಡ್ಕೊಂಡು ಹೋಗಿ ಆಚೆ.
ಹೋಗಿಬೇಕೇನೋ.
ಏ ಬರೀ ಹೊಡಿ ಹೊಡೆದ್ಬಿಟ್ಟಿರ
ಇಲ್ಲ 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 ಇಲ್ಲ, ನೀವು ಹೊಡಿಬೇಡಿ ಹೊಡಿಬೇಡಿ.
ಏ ಒಳದ್ಬಿಟ್ಟಿರ ಬನ್ನಿ.
ಹ್ಞೂ.
ಒಡಿಬೇಡ ಸ್ವಾಮಿ, ಪೂಜೆ ಮಾಡಿಸ್ಬಿಡ್ತೀನಿ.
ಆಮೇಲೆ ಹೊಡಿಬೇಕಂತ.
ಸ್ವಾಮಿ ಬತ್ತಿ ಯಾವುದೇ ಕಾರಣಕ್ಕೂ ಆರ್ಬಾರ್ದು.
ಹಾಂ, ಸರಿ.
ಸ್ವಾಮಿ
ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ
ಶರಣಮಯ್ಯಪ್ಪ. ಅಯ್ಯಪ್ಪ. ಅಯ್ಯಪ್ಪ.
ಶರಣಮಪ್ಪ ಬರ್ತೀವಪ್ಪ
ಅಯ್ಯಪ್ಪ. ಅಯ್ಯಪ್ಪ.
ರಕ್ಷಿಸಪ್ಪ Ayyappa ದಯತೋರಪ್ಪ Ayyappa ಎಂಗುರುನಾದ Ayyappa ಕಾನನವಾಸ Ayyappa ಕಲಿಯುಗ ವರದ Ayyappa ಕಟ್ಟುಂ ಕಟ್ಟು ಇರುಮುಡಿ ಕಟ್ಟು ಯಾರ ಕಾಣ ಸ್ವಾಮಿಯ ಕಾಣ ಸ್ವಾಮಿಯ ಕಂಡು ಮೋಸಗೊಂಡು ಸ್ವಾಮಿಯ ಕಂಡು ಮೋಸಗೊಂಡು ತಳ್ಳಿ ಬಿಡಯ್ಯ ನೂಕಿ ಬಿಡಯ್ಯ ನೂಕಿ ಬಿಡಯ್ಯ ತಳ್ಳಿ ಬಿಡಯ್ಯ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ಈಶ್ವರನೇ ಈಶ್ವರಿಯೇ ಈಶ್ವರನೇ ಈಶ್ವರಿಯೇ ಸ್ವಾಮಿಯೇ Ayyappa Ayyappa ಸ್ವಾಮಿಯೇ ಸ್ವಾಮಿಯಪ್ಪ Ayyappa ಶರಣಮಪ್ಪ Ayyappa ಶರಣಮಪ್ಪ Ayyappa ಶಿವಪ್ಪ Ayyappa ರಕ್ಷಿಸಪ್ಪ Ayyappa ದಯತೋರಪ್ಪ Ayyappa.
ಸಾಕು ಬಿಡಿ ಸ್ವಾಮಿ, ಇಲ್ಲಿ ಈಚೆ ಒಂದು ಹಚ್ಬಿಡಿ ಸಾಕು.
ಅವ್ನು ನೋಡಂಗಿಲ್ಲ ಹಿಂದೆ ತಿರುಗಿ. ಹೇಳ ಹೇಳ ಅಂತ.
ನೋಡಿ, ಇಲ್ಲಿ ಸ್ವಾಮಿ, ಇಲ್ಲಿ ಸ್ವಾಮಿ.
ಅದು ಇನ್ನೊಂದು
ಇಲ್ಲ ಅಂತ ಅವ್ರು ಹೇಳ್ತಿದ್ರೆ ದೂಕ್ತಿದ್ರೆ ನಾನೇನ್ ಮಾಡ್ಲಿ?
ಬಟ್ಟೆಗಳೆಲ್ಲ ಹಾಕ್ದೇನೆ.
ನಮ್ಮ ಮನೇಲಿ ಜ್ಯೋತಿ ಎಲ್ಲ ಅಂಟಿಸ್ಬಿಟ್ಟು ಮನೆಯಿಂದ ಕರ್ಕೊ ಹೋಯ್ತಾರೆ ದೇವಸ್ಥಾನಕ್ಕೆ. ನಾವು ಬರೋವರೆಗೂ ಜ್ಯೋತಿ ಆರಬಾರ್ದು, ಆ ಥರ ನೋಡ್ಕೋಬೇಕು. ನೋಡಿ, ಲೈನಕ್ಕೂ ಕರ್ಪೂರ ಹಚ್ಚಿಸ್ಕೊ ಹೋಗಿದ್ದಾರೆ ಕರ್ಕೊಂಡು. ಇದು ಇರುಮುಡಿ ಹತ್ರ ದೇವಸ್ಥಾನ. ಈಗ ದೇವಸ್ಥಾನದಲ್ಲಿ ನಾವೆಲ್ಲ ಬಂದು ಅವ್ರು ಕರ್ಕೊ ಬಂದಮೇಲೆ ನಾವೆಲ್ಲರೂ ಬಂದಾದಮೇಲೆ ಈಗ ನಮ್ಮ ಮಗನಿಗೆ ಇರುಮುಡಿ ಕಟ್ತಾ ಇದ್ದಾರೆ ನೋಡಿ. ಫಸ್ಟು ನನ್ನ ಮಗನ ಕೈಯಲ್ಲಿ ತುಪ್ಪದ ಕಾಯಿ ತುಂಬಿಸ್ತಾರೆ. ಒಂದು ತುಪ್ಪದ ಕಾಯಿ ತುಂಬಿಸೋಕ್ಕೆ 101 ರೂಪಾಯಿ. ನನ್ನ ಮಗ ಒಂದು ತುಂಬಾದ್ಮೇಲೆ ನಾನೊಂದು ತುಪ್ಪದ ಕಾಯಿ ತುಂಬಿಸ್ದೆ. ಏನಾರು ಹರಕೆ ಮಾಡ್ಕೊಂಡು ತುಂಬಿಸೋದು ತುಪ್ಪದ ಕಾಯಿನ, ಇಲ್ಲ ಹರಕೆ ಇದ್ದರೆ ವರ್ಷ ವರ್ಷವೂ ನಾವು ತುಂಬಿಸ್ತೀವಿ ಅಂತಲೂ ಕೇಳ್ಕೊತಾರೆ ಒಬ್ಬೊಬ್ಬರು, ಆ ಥರನೂ ತುಪ್ಪದ ಕಾಯಿ ತುಂಬಿಸ್ಕೋಬೋದು. ನಾನು ಅವಾಗ 15 ವರ್ಷದಿಂದ ನಾನು ಇದೇ ರೀತಿ ಕೇಳ್ಕೊಂಡಿದ್ದಿದ್ದು, ತುಪ್ಪದ ಕಾಯಿನೂ ತುಂಬಿಸ್ತೀನಿ ಅಂತ. ಆಮೇಲೆ 3 ವರ್ಷ ನನ್ನ ಮಗನ Ayyappa ಸ್ವಾಮಿ ಕಳಿಸ್ತೀನಿ ಅಂತಲೂ ನಾನು ಹರಕೆ ಮಾಡ್ಕೊಂಡಿದ್ದೆ. ಆದರೆ ಈಗ ಕಳ್ಸೋ ಹಂಗಾಯ್ತು. ಇದೇ ಮೊದಲನೇ ಸತಿ ಅವ್ರು ಒಯ್ತಾ ಇರೋದು. ನಾನು ತುಂಬಿಸಾದ್ಮೇಲೆ ನಮ್ಮ ಅಕ್ಕನೂ ತುಂಬಿಸಿದ್ರು ತುಪ್ಪದ ಕಾಯಿನ.
ನಾವೇನು ಮಾಡಬೇಕು ಅಂದರೂ ಆವಾಗ ಆಗಲ್ಲ, ಯಾವಾಗ ಆಗಬೇಕೋ ಆವಾಗೇ ಆಗ್ತಾ ಇರುತ್ತೆ. ನಮ್ಮ ಕೈಲಿ ಏನೂ ಇರಲ್ಲ ಅಲ್ವಾ ಫ್ರೆಂಡ್ಸ್. ಈಗ ನೋಡಿ, ನಾನು ಈ ವರ್ಷ ನಿಜವಾಗ್ಲೂ ನಾನು ಕಳಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಎಲ್ಲ ದಿಢೀರಂತಲೇ ಆಯಿತು. ಆ ಥರ ನಾವು ಯಾವಾಗ ಅನ್ಕೋತೀವೋ ಆವಾಗ ಕಳ್ಸೋಕ್ಕಾಗಲ್ಲ. ನಮ್ಮ ಕೈಲಿ ಅವ್ರು ಕರ್ಸ್ಕೊತಾರಲ್ಲ ಆವಾಗೇ ನಾವು ಕಳ್ಸೋಕ್ಕಾಗೋದೂ. ಆದರೂ ಮನೇಲಿ ನಾನು ಅವ್ರನ್ನ ಮನೆ ಬಿಡಿಸ್ಬೇಕಾದ್ರೆ, ಮನೆಯಿಂದ ಕರ್ಕೊ ಹೋಗ್ಬೇಕಾದ್ರೆ ಜ್ಯೋತಿ ಅಂಟಿಸ್ಬಿಟ್ಟು ಯಾಕಷ್ಟು ಅಳು ಬಂತು ಅಂತಲೂ ಗೊತ್ತಿಲ್ಲ, ತುಂಬ ಎಮೋಷ್ನಲ್ ಆಗಿದ್ದೆ. ಈಗ ನೋಡಿ ಬಸ್ಸೆಲ್ಲ ರೆಡಿ ಮಾಡ್ತಾಯಿದ್ದಾರೆ. 4 ಗಂಟೆಗೆ, ಮೊದಲು 2 ಗಂಟೆಗೆ ಅಂತ ಹೇಳಿದರು, ಆಮೇಲೆ ತುಂಬ ಲೇಟ್ ಆಯಿತು.
ಮಾಡಾದ್ಮೇಲೆ ಲಕ್ಷ ಲಕ್ಷ ಕಳ್ಸು.
ಈಗ ಬಸ್ಗೆಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಬಸ್ಗೆಲ್ಲ ಪೂಜೆ ಆದಮೇಲೆ ಆ ಕಡೆ ಎಲ್ಲ ಒಂದಷ್ಟು ಜನ ಹತ್ಕೊಂಡ್ರು. ಈ ಕಡೆ ಎಲ್ಲ ಕನ್ಯಾಸ್ವಾಮಿಗಳೇ ಜಾಸ್ತಿ ಇದ್ದರು. ಈ ಕಡೆ ಎಲ್ಲ ನಾನು ಈ ಕಡೆ TT ಗಾಡೀಲಿ ನನ್ನ ಮಗ ಹತ್ಕೊಂಡ್ರು. ಆದರೂ ಇದೇ ಮೊದಲನೇ ಸತಿ ನಾನು ಇಷ್ಟು ದೂರ ಕಳಿಸ್ತಾ ಇರೋದು, ಅದು ಒಬ್ಬರನ್ನೇ ಕಳಿಸ್ತಾ ಇರೋದು. ಒಂಥರ ಬೇಜಾರು ಆಯ್ತಿತ್ತು, ಒಂದು ಕಡೆ ಖುಷಿನೂ ಆಯ್ತಿತ್ತು, ಈಗಲಾರು ದರ್ಶನ ಮಾಡೋ ಅದೃಷ್ಟ ಸಿಕ್ತಲ್ಲ ನನ್ನ ಮಗನಿಗೆ ಅಂತಲೂ. ಅವ್ರಿಗಾದರೆ ತುಂಬ ಖುಷಿಯಿಂದ ಹೋದರು. ಅವ್ರಿಗೂ ಇದೊಂದು ಕನಸಾಗಿತ್ತು, ಅಯ್ಯಪ್ಪ ಸ್ವಾಮಿಗೆ ಹೋಗಬೇಕು ಅನ್ನೋದೇನೆ. ಈ ಕನಸನ್ನ ಈಡೇರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗನಿಗೆ ನೀವೆಲ್ಲ ಆಶೀರ್ವಾದ ಮಾಡಿ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ. ಯಾವತ್ತೂ ಬಿಟ್ಟಿದ್ದಿಲ್ಲ ನಾನು ನನ್ನ ಮಗನ, ಇದೇ ಮೊದಲನೇ ಸತಿ ಇಷ್ಟು ದೂರ ಕಳಿಸ್ತಾ ಇರೋದು. ನಾನು ದೇವ್ರ ಹತ್ರ ಅದೇ ಬೇಡ್ಕೊತೀನಿ, ಯಪ್ಪ ಏನಾದ್ರು ತಪ್ಪು ಮಾಡಿದರೆ ಕ್ಷಮಿಸಪ್ಪ ಅಂತ ಕೇಳ್ಕೊಂಡು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಈಗ ಮೊದಲು ನಂಜನಗೂಡ್ಗೆ ಹೋಯ್ತೀವಿ ಅಂತಂದರು. ಎಲ್ಲರೂ ಮೊದಲು ನಂಜನಗೂಡಿಗೆ ಫಸ್ಟ್ ಹೋಗೋದು, ಯಾಕೆ ಅಲ್ಲೇ ಅಯ್ಯಪ್ಪನ ದೇವಸ್ಥಾನ ಇದೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಆಮೇಲೆ ಮುಂದಕ್ಕೆ ಹೋಯ್ತಾರೆ. ಈಗೆಲ್ಲ ಒಂದು ಗ್ರೂಪ್ ಫೋಟೋ ಹಿಡಿಸ್ಕೊತಾ ಇದ್ದಾರೆ ಹತ್ತಕ್ಕೆ ಮುಂಚೆ, ಗಾಡಿ ಹತ್ತಕ್ಕೆ ಮುಂಚೆನೇ ಒಂದು ಗ್ರೂಪ್ ಫೋಟೋ ಹಿಡ್ಸ್ಕೊಂಡ್ಮೇಲೆ ಈಗ ಎಲ್ಲ ಹೊರಟರು.
ಎಲ್ಲರೂ ಬಾಯ್ ಮಾಡ್ತಾಯಿದ್ದಾರೆ. ಅದು ದುಡ್ಡು ಕೊಡೋರೆಲ್ಲ ದುಡ್ಡು ಕೊಟ್ಟು ಕಳಿಸ್ತಾ ಇದ್ದಾರೆ. ನನ್ನ ಮಗ ಅಂತೂ ತುಂಬ ಖುಷಿಯಾಗಿ ಹೋಯ್ತಾ ಇದ್ದಾರೆ. ಖುಷಿಯಾಗಿ ಹೋಗಿ ಬರಲಿ ಅಂತ ಎಲ್ಲರೂ ಹಾರೈಸಿ ನನ್ನ ಮಗನಿಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.